2024ರ ಏಪ್ರಿಲ್ನಿಂದ ನವೆಂಬರ್ ತನಕ 1.15 ಶತಕೋಟಿ ಮೌಲ್ಯದಷ್ಟು ಕಾಫಿ ರಫ್ತು ವಹಿವಾಟು ನಡೆಸಿದ್ದು, ಈ ವರ್ಷ ಕಾಫಿ ರಫ್ತಿನಲ್ಲಿ ಹೊಸ ದಾಖಲೆ ನಿರ್ಮಿಸುವ ಗುರಿ ಹೊಂದಲಾಗಿದೆ ಎಂದು ಕಾಫಿ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಕಾರ್ಯದರ್ಶಿ ಡಾ ಕೆಜಿ ಜಗದೀಶ್ ತಿಳಿಸಿದ್ದಾರೆ. ದೂರದರ್ಶನದೊಂದಿಗೆ ಅವರು, ಸರ್ಕಾರ ನೀಡಿದ್ದ ನಿಗದಿತ ಗುರಿಯಲ್ಲಿ ಕಳೆದ 8 ತಿಂಗಳ ಅವಧಿಯಲ್ಲಿ ಒಂದು ಶತಕೋಟಿ ಡಾಲರ್ ರಫ್ತು ವಹಿವಾಟು ನಡೆಸಿದ್ದು, ಇನ್ನುಳಿದ ತಿಂಗಳಲ್ಲಿ ಮತ್ತಷ್ಟು ವಹಿವಾಟು ಹೆಚ್ಚಾಗಲಿದೆ ಎಂದು ಹೇಳಿದರು. ಕಾಫಿ ಉತ್ಪಾದನೆಯಲ್ಲಿ ಶೇಕಡ 70ರಷ್ಟು ಕಾಫಿ ಜಗತ್ತಿನ 140 ದೇಶಗಳಿಗೆ ರಫ್ತಾಗುತ್ತಿದೆ. 2020-21ನೇ ಸಾಲಿನಲ್ಲಿ 800 ದಶಲಕ್ಷ ಡಾಲರ್ನಷ್ಟು ರಫ್ತು ವಹಿವಾಟು ಇತ್ತು. ಮೊದಲ ಬಾರಿಗೆ 2021-22ರಲ್ಲಿ ಒಂದು ಶತಕೋಟಿಗೂ ಅಧಿಕ ಡಾಲರ್ ರಫ್ತು ವಹಿವಾಟು ತಲುಪಿತ್ತು. ಈ ವರ್ಷ ಅದನ್ನು ಮೀರಿ ಮತ್ತಷ್ಟು ಗುರಿ ಸಾಧಿಸುವ ಉದ್ದೇಶವಿದೆ ಎಂದರು.
ಈ ವರ್ಷ ಸರ್ಕಾರ ನಮಗೆ 1412 ಮಿಲಿಯನ್ USD dollars ಮಾಡೋದಕ್ಕೆ ಟಾರ್ಗೆಟ್ ಕೊಟ್ಟಿದೆ. ಆ ಟಾರ್ಗೆಟಲ್ಲಿ 80% ಶೇಕಡ ನಾವು ಆಲ್ರೆಡಿ ಈಗಾಗಲೇ 8 ತಿಂಗಳಲ್ಲೇ ಅಚೀವ್ ಮಾಡಿದ್ದೀವಿ. ಮತ್ತು $1 ಬಿಲಿಯನ್ ಈ 8 ತಿಂಗಳಲ್ಲೇ ಕ್ರಾಸ್ ಆಗಿದೆ. ಇದು ಕೂಡ ಒಂದು ಒಳ್ಳೆ ಹೊಸ ರೆಕಾರ್ಡ್ ಅಂತ ಹೇಳ್ಬೋದು. ಈ ವರ್ಷದಲ್ಲಿ ನಾವು ಒಂದು ಹೊಸ ರೆಕಾರ್ಡನ್ನು ಕಾಫಿ ಎಕ್ಸ್ಪೋರ್ಟಲ್ಲಿ ಅಚೀವ್ ಮಾಡ್ತೀವಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇದು ಎಲ್ರಿಗೂ, ನಮಗೆಲ್ಲ ಕಾಫಿ ಸೆಕ್ಟರ್ಗೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳೋದಕ್ಕೆ ಕೂಡ ಇಷ್ಟಪಡ್ತೀನಿ.